ಆಮೇಲೆ ಬರ್ತಾ ಬರ್ತಾ ದ್ರಾಕ್ಷಿನಲ್ಲಿ ಬೀಜ ಇಲ್ಲ, ಪಪೈನಲ್ಲೂ ಬೀಜ ಇಲ್ಲ, ಕಲ್ಲಂಗಡಿ ಹಣ್ಣಲ್ಲೂ ಬೀಜ ಇಲ್ಲ. ಅಂದರೆ ಹಣ್ಣುಗಳು ಹೇಗೆ ಸೀಡ್ಲೆಸ್ ಆಗಿದೆ, ವೆರಿ ಸೇಮ್ ಟೈಮ್ ಪುರುಷರಾಗಲಿ ಮಹಿಳೆಯರಾಗಲಿ ಸೀಡ್ಲೆಸ್ ಆಗ್ತಾ ಇದ್ದಾರೆ.
ಆರಂಭ ಪ್ರೇಮದಾರಂಭ.
ಇವಾಗ ಮತ್ತು ಇನ್ಫರ್ಟಿಲಿಟಿ, ಸಂತಾನಹೀನತೆ. ಒಂದೇತ್ವ ಅಂದರೆ ಏನಂದ್ರೆ, ಒಂದು ಪರ್ಸನ್ ಮದುವೆ ಆಗಿದೆ ಅಂತ ತಿಳ್ಕೊಳ್ಳಿ, ಆಕ್ಟಿವ್ ಸೆಕ್ಸ್ ಲೈಫ್ನಲ್ಲಿ ಮೋರ್ ದೆನ್ 2 ವರ್ಷ, 2 ವರ್ಷಕ್ಕಿಂತ ಜಾಸ್ತಿ without any protection condom use ಮಾಡಲ್ದೇನೆ sex ಮಾಡ್ತಾ ಇದ್ರು ಮಕ್ಕಳಾಗ್ತಾ ಇಲ್ಲ. ಸೊ ಅಂಥ ದಂಪತಿಗಳಿಗೆ ಏನಿದೆ ಒಂದೆತ್ವ ಅಥವಾ ಇನ್ಫರ್ಟಿಲಿಟಿ ಅಂತ ಕರಿತೀವಿ. ಸೊ ಆವಾಗ 2 ವರ್ಷ ಆದಮೇಲೆ ಡಾಕ್ಟರ್ಸ್ ಟೆಸ್ಟ್ ಮಾಡೋಕೆ ಹೇಳ್ತಾರೆ. ಫೀಮೇಲ್ದು ಒಂದು ಬೇಸಿಕ್ ಹಾರ್ಮೋನಲ್ ಟೆಸ್ಟು, ಅವ್ರ ಬಾಡಿದಿಂದ ಹೇಗೆ ರಿಲೀಸ್ ಆಗ್ತಾ ಇದೆ ಇಲ್ಲ, PCOD ಏನಾದರೂ ಸಮಸ್ಯೆ ಇದೆಯೇನೋ, ಟ್ಯೂಬ್ಸ್ನಲ್ಲಿ ಏನಾದರೂ ಬ್ಲಾಕ್ ಇದೆ ಅಥವಾ ಈ ಗರ್ಭಕೋಶ ಚೆನ್ನಾಗಿ ಡೆವಲಪ್ ಆಗಿದೆ ಇಲ್ಲ ಅಂತ ಮಹಿಳೆಯರದ್ದು ಒಂದು ಬೇಸಿಕ್ ಟೆಸ್ಟ್ ಇರುತ್ತೆ. ವೆರಿ ಸೇಮ್ ಟೈಮ್ ಪುರುಷರಲ್ಲಿ ವೀರ್ಯ ಕ್ವಾಲಿಟಿ ಹೇಗಿದೆ, ಸ್ಪರ್ಮ್ನಲ್ಲಿ ಏನಾದರೂ ದೋಷ ಇದೆಯೇನೋ, ಟೆಸ್ಟಿಕಲ್ಸ್ ಡೆವಲಪ್ಮೆಂಟ್ ಚೆನ್ನಾಗಿದೆ ಇಲ್ಲೋ, ಒಂದೇ ಒಂದು ಬೇಸಿಕ್ ಟೆಸ್ಟು. ಒಂದು ಕಾಲ ಇತ್ತು ಮಕ್ಕಳಾಗ್ತಾ ಇಲ್ಲ ಅಂದರೆ ಎಲ್ಲರೂ ಹುಡುಗಿನಲ್ಲಿನೂ ಏನಾದರೂ ಸಮಸ್ಯೆ ಇರ್ಬೋದು ಅಂತ ಈ ಥರ ಒಂದು ಮಾನಸಿಕತೆ ಇತ್ತು. ಅವಾಗ ಏನು ಮಾಡ್ತಿದ್ರು, ಒಂದು ಮಹಿಳೆಯರಿಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹುಡುಗಂದು ಬಗ್ಗೆ ಡೌಟ್ ಮಾಡಿಲ್ಲ, ಸೆಕೆಂಡ್ ಮದುವೆ ಮಾಡಿದ್ರು. ಸೆಕೆಂಡ್ ಮದುವೆನಲ್ಲಿನೂ ಮಕ್ಕಳಾದ್ಮೇಲೆ ಆವಾಗ ಡೌಟ್, ಓ ನಮ್ಮ ಹುಡುಗರ್ನಲ್ಲಿ ನಾವು ಏನೋ ಸಮಸ್ಯೆ ಇದೆ. ಬಟ್ ಪ್ರೆಸ್ಟೀಜ್ ಕ್ವಶನ್ ಅವರು ಹುಡುಗರ ಮೇಲೆ ಯಾವಾಗೂ ಬ್ಲೇಮ್ ಮಾಡಲ್ಲ. ಬಟ್ ಇವಾಗ ಏನಾಗಿದೆ, ಇವಾಗ ಇವನ್ ಗೈನಕೊಲಜಿಸ್ಟು ಫಸ್ಟ್ ಮಕ್ಕಳಾಗ್ತಾ ಇಲ್ಲ ಅಂದರೆ ಹೆಣ್ಮಕ್ಳು ಟೆಸ್ಟ್ ಮಾಡುವಾಗನೇ ನೀನು ಗಂಡಂದು ವೀರ್ಯ ತೊಗೊಂಡು ಬಾ ಅಂತ ಹೇಳ್ತಾರೆ. ಯಾಕಂದ್ರೆ ಇವಾಗ 50-50, 50% ಫಿಮೇಲ್ ಪ್ರಾಬ್ಲಮ್ದಿಂದ, ಲೇಡೀಸ್ ಪ್ರಾಬ್ಲಮ್ದಿಂದ ಮಕ್ಕಳಾಗ್ತಾ ಇಲ್ಲ, 15% ಏನಿದೆಯಲ್ಲ ಜೆಂಟ್ಸ್ ಪ್ರಾಬ್ಲಮ್ದಿಂದ. ಆಮೇಲೆ ಇವಾಗ ವೀರ್ಯ ವೀಕ್ ಆಗಿ ಬಂದಿದೆ, ಅಜುಸ್ಪರ್ಮಿಯಾ ಅಥವಾ ಅಲಿಗೋಸ್ಪರ್ಮಿಯಾ. ಅಲಿಗೋಸ್ಪರ್ಮಿಯಾ ಅಂದರೆ ಸ್ಪರ್ಮ್ ಇದೆ, ಬಟ್ ಅದರದ್ದು ಮಾರ್ಟಿಲಿಟಿ, ಅದರ ಮಾರ್ಫಾಲಜಿ ಏನು ಎಷ್ಟು ಗಟ್ಟಿಗೆ ಇರಬೇಕು ವೀರ್ಯ ಅಷ್ಟಿಲ್ಲ. ಇವಾಗ ಒಂದು ಹೇಳ್ತಾರಂದ್ರೆ, ಒಂದು ಸತಿ ಒಂದು ಪರ್ಸನ್ ಎಜಾಕ್ಯುಲೇಟ್ ಅಥವಾ ವೀರ್ಯ ಹೊರಗಡೆ ಬಂದರೆ 2.5ರಿಂದ 3 ml ಬರಬೇಕು ಫಸ್ಟ್ ಅದರದ್ದು ಕ್ವಾಂಟಿಟಿ 2.5ರಿಂದ 3 ml ಬರಬೇಕು.
ಸರಿ. ಓ, ಅಷ್ಟು 3 ml ಅಷ್ಟು ಬರುತ್ತೆ.
ಆಮೇಲೆ ಅದರ್ನಲ್ಲಿ 40 ಮಿಲಿಯನ್ಗಿಂತ ಜಾಸ್ತಿ ಸ್ಪರ್ಮ್ಸ್ ಇರಬೇಕು.
40 ಮಿಲಿಯನ್ಸ್ ಬರುತ್ತೆ ಸರ್.
ಇವಾಗ ಇದು ಸಂಖ್ಯೆ ಕಡಿಮೆ ಇದೆ. ನೀವು ಹಳೆ ಏನಾದರೂ ಲ್ಯಾಬ್ನಲ್ಲಿ ಹೋಗಿ 30 ವರ್ಷ ಮುಂಚೆ ಅದು ಲ್ಯಾಬ್ ಅದು ಬಾರ್ಡರ್ ರೆಫರೆನ್ಸ್ ವ್ಯಾಲ್ಯೂಸ್ ಏನಿರುತ್ತಲ್ಲ, ಅವಾಗ 60 ಮಿಲಿಯನ್ಸ್ ಇತ್ತು.
ನಮ್ಮ ಹಿರಿಯರು.
ಇವಾಗ ಹಿರಿಯರು ಹಳೆ ಡಾಕ್ಟರು 60 ಮಿಲಿಯನ್ಸ್ಗೆ ನಾರ್ಮಲ್ ಕರಿತಿದ್ರು. ಇವಾಗ ಅದು ಕಡಿಮೆ ಮಾಡಿಬಿಟ್ಟು 40 ಮಿಲಿಯನ್ಸ್ ಬಂದಿದೆ ಸ್ಟ್ಯಾಂಡರ್ಡು.
ಹಾಂ.
ಸೊ ಒಂದು ಆಯಿತು ಇದು ಕ್ವಾಂಟಿಟಿ. ಆಮೇಲೆ ಮಾರ್ಫಾಲಜಿ ಅಂತ ಬರುತ್ತೆ. ಮಾರ್ಫಾಲಜಿನಲ್ಲಿ ಅದ್ರದ್ದು ವೀರ್ಯ ಹೇಗಿದೆ ಸ್ಟ್ರಕ್ಚರ್ ವೈಸ್. ವೀರ್ಯಗೆ 3 ಭಾಗ ಮಾಡ್ತಾರೆ. ಒಂದು ಹೆಡ್ಡು, ಆಮೇಲೆ ಎರಡನೇದು ಬಾಡಿ, ಆಮೇಲೆ ಟೇಲು. ಹೆಡ್ ಅಂದರೆ ಹೆಡ್ನಲ್ಲಿನೇ ಏನಿದೆ ಅದು ಪ್ರೋಟೀನ್ ಅಂಶ. ಆ ಹೆಡ್ ಏನಿರುತ್ತೆ ಫಿಮೇಲ್ ಎಗ್ ಜೊತೆಗೆ ಅಟ್ಯಾಚ್ ಮಾಡಿ ಆವಾಗ ಮಿಲನ್ ಆದಮೇಲೆ ಝೈಗೋಟ್ ಅಥವಾ ಗರ್ಭೋತ್ಪತ್ತಿ ಆಗುತ್ತೆ. ಬಾಡಿ ಮತ್ತು ಟೇಲ್ ವೀರ್ಯನಲ್ಲಿ ಯಾಕಿದೆ ಅಂದರೆ ಅದು ಮೋಟಿಲಿಟಿಗೆ.
ಇವಾಗ ಯೋನಿದಿಂದ ಗರ್ಭಕೋಶ ಒಳಗಡೆ, ಅಲ್ಲಿಂದ ಫೆಲೋಪಿಯನ್ ಟ್ಯೂಬ್ ಒಳಗಡೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಅದಕ್ಕೆ ಒಂದು ಫ್ಲೋಟ್ ಆಗೋಕ್ಕೆ ಒಂದು ಸ್ಟ್ರಕ್ಚರ್ ಬೇಕು.
ಹಾಂ ಹಾಂ
ಬಾಡಿ ಮತ್ತು ಟೇಲ್ ಬರೇ ಎಲ್ಲಿವರೆಗೆ ಮೀಟ್ ಆಗಬೇಕು ಅಲ್ಲಿ ಟ್ರಾನ್ಸ್ಪೋರ್ಟೇಷನ್.
ಹಾಂ.
ಒಂದ್ಸತಿ ಎಗ್ ಅಟ್ಯಾಚ್ ಆಯ್ತಂದ್ರೆ ಅದು ತಾನೇ ಡೆಸ್ಟ್ರಾಯ್ ಆಗಿಬಿಡುತ್ತೆ.
So it's a transporting vehicle.
Transporting vehicle ಅಷ್ಟೇ
Okay, like ಅವ್ರ PSLV polar satellite launching vehicle, ಒಳಗಡೆ ಸ್ಯಾಟಲೈಟ್ ಇರುತ್ತೆ, ಅದನ್ನ ಲಾಂಚ್ ಮಾಡೋ ವೆಹಿಕಲ್ ದೊಡ್ಡದಿರುತ್ತೆ.
ಅಷ್ಟೇ ಅಷ್ಟೇ. ಹಾಂ ಹಾಂ ಅಷ್ಟೇ ಅಷ್ಟೇ. ಸೊ ಇವಾಗ ಈ ವೀರ್ಯನಲ್ಲಿ ತುಂಬ ಜೆಂಟ್ಸ್ಗೆ ಇದು ಪ್ರಾಬ್ಲಮ್ ಬರ್ತಾ ಇದೆ. ಇವಾಗ ಹೇಗಂದರೆ, ಒಂದು ಕಾಲ ಇತ್ತು, ನಾವು ಪಪಾಯಿನಲ್ಲಿ ಪಪಾಯ ಕಟ್ ಮಾಡಿದ್ರೆ ಒಳಗಡೆ ತುಂಬ ಬೀಜಗಳು ಬರ್ತಿತ್ತು.
ಬೀಚ್ಗಳಿತ್ತು, ಹೌದು.
ನಾವು ದ್ರಾಕ್ಷ ತೋಟ ಮಾಡಿದವ್ರೆ, ನಾವು ಹುಟ್ಟಿದ ಬೆಳೆದಿದ್ದೆ ನಮ್ಮ ಫ್ಯಾಮಿಲಿ ರೈತರ ಫ್ಯಾಮಿಲಿ.
ನಿಮ್ಮ ಕಡೆ ದ್ರಾಕ್ಷಿ ಜಾಸ್ತಿ,
ಸೊ ನಮ್ಮಲ್ಲಿ ದ್ರಾಕ್ಷಿ ಇದ್ದಾಗ ಅವಾಗ ಮುಂಚೆ ಎಲ್ಲ ದ್ರಾಕ್ಷಿನಲ್ಲಿ ಬೀಜ ಬರ್ತಿತ್ತು.
ಬೀಜ ಬರ್ತಿತ್ತು.
ಆಮೇಲೆ ಬರ್ತಾ ಬರ್ತಾ ದ್ರಾಕ್ಷಿನಲ್ಲಿ ಬೀಜ ಇಲ್ಲ, ಪಪ್ಪಾಯಿನಲ್ಲೂ ಬೀಜ ಇಲ್ಲ, ಕಲ್ಲಂಗಡಿ ಹಣ್ಣಲ್ಲೂ ಬೀಜ ಇಲ್ಲ. ಅಂದರೆ ಹಣ್ಣುಗಳು ಹೇಗೆ ಸೀಡ್ಲೆಸ್ ಆಗಿದೆ, ವೆರಿ ಸೇಮ್ ಟೈಮ್ ಪುರುಷರಾಗಲಿ ಮಹಿಳೆಯರಾಗಲಿ ಸೀಡ್ಲೆಸ್ ಆಗ್ತಾ ಇದ್ದಾರೆ. Fact sir,
Seedless humans,
seedless humans. ನಮಗೆ ಸೀಡ್ಲೆಸ್ ಹಣ್ಣು ಇಷ್ಟ ಇದೆ, ಆ ಥರನೇ ನಾವು ಆ ಥರ ನಮ್ಮ ಬಾಡಿನೂ ಆ ಥರನೇ ಸೀಡ್ಲೆಸ್ಸೇ ಆಗ್ತಾ ಇದೆ.
ಸೀಡ್ಲೆಸ್ ಗಂಡ.
ಸೀಡ್ಲೆಸ್ ಗಂಡ, ಸೀಡ್ಲೆಸ್ ಹೆಂಡತಿ ಅಂತ ಹೇಳ್ಬೋದು.
ಸೊ ಇದು ಸೀಡ್ಲೆಸ್ ಕಾಲ ಈಗ.
ಎಸ್, ಸೀಡ್ಲೆಸ್. ಅದಕ್ಕೆ ಏನು ಮಾಡ್ತಾರೆ, ಇವೆಲ್ಲ ಹೊಸ ಪ್ಲೇಯರ್ಸ್ ಮಾರ್ಕೆಟ್ನಲ್ಲಿ ಬರ್ತಾರೆ. ನಾನು ಯಾವುದೋ ಸೆಂಟರ್ಗೆ ಬ್ಲೇಮ್ ಮಾಡಲ್ಲ.
ಹಾಂ,
ಒಂದು ಇಂಡಿಯಾನಲ್ಲಿ ದೊಡ್ಡ IVF chains ಇದೆ, ಅವ್ರದ್ದು ಎಷ್ಟೋ ಮೋರ್ ದೆನ್ 150 ಸೆಂಟರ್ಸ್ ಇದೆ. Basically it is a Malaysian company. ಅವ್ರು ನಮ್ಮ ಇಂಡಿಯನ್ ಡಾಕ್ಟರ್ನ ಹೈಯರ್ ಮಾಡಿದಿರ್ತಾರೆ, ಮಾರ್ಕೆಟಿಂಗ್ ಟೀಮ್ನ ಹೈಯರ್ ಮಾಡಿದಿರ್ತಾರೆ, ಇವು ಸ್ಟಾಫ್ಸ್ನ ಹೈಯರ್ ಮಾಡಿದಿರ್ತಾರೆ. 10 to 15% amount ಏನಿದೆಯಲ್ಲ ಇವರೆಲ್ಲ ಸ್ಯಾಲ್ರಿನಲ್ಲಿ ಮತ್ತು ಇವರೆಲ್ಲ ಎಕ್ಸ್ಪೆಂಡಿಚರ್ನಲ್ಲಿ ಹೋಗ್ಬಿಟ್ಟದೆ. 80 to 85% amount ಏನಿದೆಯಲ್ಲ ಯಾವುದೋ ಒಂದು ಮಲೇಷಿಯನ್ ಇನ್ವೆಸ್ಟ್ಮೆಂಟ್ ಕಂಪನಿ ಮಲೇಷ್ಯಾಕ್ಕೆ ತೊಗೊಂಡು ಹೋಗುತ್ತೆ ಇಂಡಿಯಾದಿಂದ. It is only because ಇಂಡಿಯಾನಲ್ಲಿ ಮಕ್ಕಳಾಗ್ತಾ ಇಲ್ಲ ಅಂತ.
ಸೊ ಇದು ದೊಡ್ಡ ಮಾರ್ಕೆಟ್ ಅವ್ರಿಗೆ.
ದೊಡ್ಡ ಮಾರ್ಕೆಟ್ ಸರ್ ಇದು. ನಾನು ಹೇಳ್ದೆ ಅಲ್ಲ ಸ್ಟಾರ್ಟಿಂಗ್ನಲ್ಲಿನೇ, 1 ಮಂತ್ನಲ್ಲಿ ಬೆಂಗಳೂರಿನಲ್ಲಿನೇ 1000 ಸೈಕಲ್ಸ್ ಆಗುತ್ತೆ. ಯಾಕಂದರೆ ಒಂದು IVF ಸೆಂಟರ್ನಲ್ಲಿ ಕೆಲಸ ಮಾಡೋನು ನನ್ನ ಹುಡುಗ, ನನ್ನ ಫ್ರೆಂಡು, ಅವನ ಹತ್ರ ಇದು ಡೇಟಾ ತೊಗೊಂಡೆ ನಾನು. 1000 cycle, one cycle is not minimum ಇಲ್ಲಂದ್ರೂ 2.5 ಲಕ್ಷ crores 1 ಮಂತ್ಗೆ.
25 crores ಒಂದು ತಿಂಗಳಿಗೆ 25 ಕೋಟಿ ರೂಪಾಯಿ.
ಬೆಂಗಳೂರು ಸಿಟಿ ಮಾತ್ರ ಹೇಳ್ತಾ ಇದ್ದು ನಾನು, ಬೆಂಗಳೂರು ಡೇಟಾ 25 ಕ್ರೋರ್ಸ್. ಆ 25 ಕ್ರೋರ್ಸ್ನಲ್ಲಿ ನಮ್ಮ ಇಂಡಿಯಾನಲ್ಲಿ 2.5 ಕೋಟಿ ನಮ್ಮ ಇಂಡಿಯಾನಲ್ಲಿ ಇರುತ್ತೆ, ಮಿಕ್ಕಿದೆಲ್ಲ ಮಲೇಷ್ಯಾಗೆ ಹೋಗ್ಬಿಡುತ್ತೆ
ಮಿಕ್ಕಿದ 20 around 20-22 crores the others ಬೇರೆ ಕಂಟ್ರಿ ತೊಗೊಂಡು ಹೋಗ್ತಾರೆ.
ಸರ್. ಇವಾಗ ಇಷ್ಟೆಲ್ಲ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಇದೆಯಲ್ಲ, ಅವ್ರು ಯಾರೋ ಇಂಡಿಯನ್ಸ್ ಇಲ್ಲ ಸರ್, ಫಾರಿನ್ ಇನ್ವೆಸ್ಟರ್ಸ್ ಇದ್ದಾರೆ ಅದರಲ್ಲಿ. ಹೇಗೆ ನೀವು ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ಅದು ರಿಟರ್ನ್ಸ್ ತೊಗೋತೀರಾ, ಅವ್ರು ಹಾಸ್ಪಿಟಲ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅಲ್ಲಿಂದ ರಿಟರ್ನ್ಸ್ ತೊಗೊಂಡು ಹೋಗ್ತಾರೆ ಅಷ್ಟೆ.
So hospital is a pure business today.
ಈ ಕೇಸ್ ಡೆಫಿನೆಟ್ಲಿ ಹಾಸ್ಪಿಟಲ್ ಯಾವಾಗದಿಂದನೂ ಬಿಸ್ನೆಸ್ ಆ್ಯಕ್ಚುಲಿ. ಮುಂಚೆ ಏನಿತ್ತು ಅಂದರೆ, ಎದರ್ನಲ್ಲಿ ದುಡ್ಡು ತೊಗೋಬಾರ್ದಂದರೆ ವಿದ್ಯೆ ಅದೂ ದೊಡ್ಡ ಮಾರ್ಕೆಟು. ಆಹಾರ, ಹಳ್ಳಿ ಊರಿನಲ್ಲಿ ಯಾವಾಗೂ ಹೋಟೆಲ್ ಇರಲಿಲ್ಲ ಅವಾಗ.
ಹಾಂ ಹಾಂ
ಯಾರೋ ಒಂದು ಊರಿಂದ ಬೇರೆ ಊರಿಗೆ ಟ್ರಾವೆಲಿಂಗ್ ಮಾಡ್ತಾ ಇದ್ದಾನೆ, ಎಲ್ಲೋ ಹಾಲ್ಟ್ ಮಾಡ್ಬೇಕಂದ್ರೆ ಬಾಪ ನಮ್ಮ ಮನೇಲಿ ಉಳಿ ಅಂತ ಅಲ್ಲಿ ಚೆನ್ನಾಗಿ ಊಟ ಮಾಡಿ ಎಲ್ಲ ಸತ್ಕಾರ ಮಾಡಿ ಬೆಳಗ್ಗೆ ಸ್ನಾನ ಮಾಡಿ ಏನೋ ತಿನ್ನಕ್ಕೆ ಕೊಟ್ಬಿಟ್ಟು ಕಳಿಸ್ತಿದ್ರು.
ಕರೆಕ್ಟ್.
ಶಿಕ್ಷಣನೂ ಹೋಯ್ತು, ವಿದ್ಯೆ, ಆಹಾರ ಹೋಯ್ತು, ಆರೋಗ್ಯ. ಆಯುರ್ವೇದನಲ್ಲಿ ಏನು ಹೇಳ್ತಾರೆ, ಡಾಕ್ಟರ್ದ ಕೆಲಸ ಏನು ಅಥವಾ ಒಂದು ವೈದ್ಯ ಹೇಗಿರ್ಬೇಕಂದ್ರೆ ಬರೀ ಅರ್ಥ ತಗೋಬಾರ್ದು. ಅವನು ಏನು ಹೇಳ್ಬಂದ್ರೆ ಬರೀ ಹಣ ಇಲ್ಲ, ಕ್ವಚಿತಂ ಧರ್ಮಂ, ಸ್ವಲ್ಪ ಧರ್ಮದ ಕೆಲಸ ಮಾಡ್ಬೇಕು.
ಅರ್ಥ ಅಂದರೆ ಹಣ,
ಅವನು ಯಾರೋ ಬಡವನಿದ್ದಾನೆ, ಅವನ ಹತ್ರ ದುಡ್ಡಿಲ್ಲ, ಬಟ್ ಅವನಿಗೆ ಕಾಯಿಲೆ ಇದೆ ಅಂದರೆ ನಾನು ನನ್ನ ದುಡ್ಡು ಹಾಕ್ಬಿಟ್ಟು ಅವನಿಗೆ ಟ್ರೀಟ್ಮೆಂಟ್ ಮಾಡಬೇಕು.
ಚಿಕಿತ್ಸೆ ಮಾಡಬೇಕು.
ಕ್ವಚಿತಂ ಧರ್ಮಂ, ಕ್ವಚಿತಂ ಅರ್ಥ. ಕ್ವಚಿತಂ ಅರ್ಥ ಅಂದರೆ ಸ್ವಲ್ಪ ಹಣ ಗಳಿಸ್ಬೇಕು, ಸ್ವಲ್ಪ ಉಪಜೀವಿಕಾಗಿ. ಕ್ವಚಿತಂ ಅಭ್ಯಾಸಂ, ಅದು ಯಾವುದೋ ಪೇಷಂಟ್ ನೋಡ್ಬಿಟ್ಟು ಅವನಿಗೆ ಒಂದು ಎಕ್ಸ್ಪೀರಿಯನ್ಸ್ ಬರುತ್ತೆ. ಕ್ವಚಿತಂ ಮೈತ್ರಿ, ಅವನದೇ ಒಂದು ಪೇಷಂಟ್ ಒಂದು ಒಳ್ಳೆ ಸ್ನೇಹಿತನೂ ಆಗ್ಬೋದು ಫ್ಯೂಚರ್ನಲ್ಲಿ. ಕ್ವಚಿತಂ ಧರ್ಮಂ, ಕ್ವಚಿತಂ ಅರ್ಥಂ, ಕ್ವಚಿತಂ ಮೈತ್ರಂ, ಕ್ವಚಿತಂ ಅಭ್ಯಾಸಿ. ಸೊ ಬರೀ ಅರ್ಥ ಇಲ್ಲ ಇದರಲ್ಲಿ, ನಾಲ್ಕು ಹೇಳಿದ್ದಾರೆ.
ಹ್ಞೂ
ಚಿಕಿತ್ಸಾ ನಾಸ್ತಿ ನಿಷ್ಫಲಂ ಅಂತಾರೆ. ಅಂದರೆ ಚಿಕಿತ್ಸೆನಲ್ಲಿ ಯಾವಾಗೂ ನಿಷ್ಫಲ ಅಂತಿಲ್ಲ. ನೀವು ಏನು ಪೇಷಂಟ್ ನಿಮಗೆ ಏನು ಕೊಟ್ಟಿಲ್ಲ ಅಂದ್ರೂ ಅದು ಧರ್ಮದ ಕೆಲಸ ಆಯಿತು, ಅದರಿಂದಾನೇ ನಿನಗೆ ಬ್ಲೆಸ್ಸಿಂಗ್ ಸಿಕ್ತು. ಸೊ ಇವಾಗ ಏನಾಗಿದೆ, ಇವೆಲ್ಲ ನಾನು ಹೇಳ್ದೆಲ್ಲ, ಶಿಕ್ಷಣ ಆಗಲಿ ಅಥವಾ ಫುಡ್ ಇಂಡಸ್ಟ್ರಿ ಆಗಲಿ ಅಥವಾ ಹೆಲ್ತ್ ಸೆಕ್ಟರ್ ಆಗಲಿ, ಸೊ ಆಲ್ ಮನಿ ಮೇಕಿಂಗ್ ಸೆಂಟ್. ಇವಾಗ ಎಲ್ಲಕ್ಕಿಂತ ಇದು ಟ್ರಿಲಿಯನ್ಸ್ ಆಫ್ ಇನ್ವೆಸ್ಟ್ಮೆಂಟ್ ಈ ಮೂರ್ನಲ್ಲಿನೇ ಇದೆ.
ಯಾವುದು ಬಿಸ್ನೆಸ್ ಆಗಬಾರ್ದು ಅಂತ ಹಿರಿಯರು ಹೇಳಿದರು, ಈಗ ಹೆಚ್ಚು ಬಿಸ್ನೆಸ್ ಅವೇ.
ಅದೇ ಮೂರೇ, ಈ ಮೂರು ಬಿಸ್ನೆಸ್. ಇವಾಗ ಕೋವಿಡ್ ಟೈಮ್ನಲ್ಲಿ ಈ ಮೂರು ಬಿಸ್ನೆಸ್ ಬಿಟ್ಟು ಯಾವ ಬಿಸ್ನೆಸ್ ಇತ್ತು ಹೇಳಿ?
ಹಾಂ,
ಕೋವಿಡ್ನಲ್ಲಿ ಎಲ್ಲ ಲಾಕ್ಡೌನ್ ಇತ್ತು.
ಕರೆಕ್ಟ್.
ಲಾಕ್ಡೌನಲ್ಲಿ ಎಲ್ಲಕ್ಕಿಂತ ಜಾಸ್ತಿ.
ಆನ್ಲೈನ್ ಡೆಲಿವರಿ ಫುಲ್ ಬಿಸ್ನೆಸ್ ಅವಾಗ.
ಆಮೇಲೆ ಎಜುಕೇಷನು, ನೀವು ಸ್ಕೂಲ್ ಹೋಗಿಲ್ಲ ಅಂದ್ರೂ ಸ್ಕೂಲ್ ಫೀಸ್ ಕಟ್ಟಿದ್ದೀರಲ್ಲ, ಆನ್ಲೈನ್ ಹೆಸರ ಮೇಲೆ ಮನೆಯಲ್ಲಿ ಮೊಬೈಲ್ ಇಟ್ಕೊಂಡು ಪಾಠ ಮಾಡಿದ್ರು. ವೆರಿ ಸೇಮ್ ಟೈಮ್ ಕೋವಿಡ್ ಟೈಮ್ನಲ್ಲಿ ಎಷ್ಟೋ ಹಾಸ್ಪಿಟಲ್ದವ್ರು ಕೋಟ್ಯಾಧಿಪತಿ ಆದರು.
ಮೂರು ಜನ ಚೆನ್ನಾಗಿ ದುಡ್ಡು ಮಾಡಿದ್ರು. ಫುಡ್ಡು, ಎಜುಕೇಷನ್ನು, ಆಸ್ಪತ್ರೆ.
ಆಸ್ಪತ್ರೆ
ಕೋವಿಡ್ ಟೈಮಲ್ಲಿ ದೊಡ್ಡ
ದುಡ್ಡು ಚೆನ್ನಾಗಿ ಮಾಡ್ತಾರೆ ಎಲ್ಲರೂ. ಒಂದು ಫೀಮೇಲ್ದು ಎಗ್ ಕ್ವಾಲಿಟಿ ಚೆನ್ನಾಗಿ ಮಾಡಬೇಕಂದ್ರೆ, ಒಂದು ಮಹಿಳೆಯರದು ಎಗ್ ಕ್ವಾಲಿಟಿ 3 ತಿಂಗಳು ಕೊಡಿ ನನಗೆ.
ಹ್ಞೂ
ಒಂದು ಪುರುಷರದ್ದು ಬೀಜ ಕ್ವಾಲಿಟಿ ಚೆನ್ನಾಗಿ ಮಾಡ್ಬೇಕಂತ 3 ತಿಂಗಳು ಕೊಡಿ ನನಗಿಲ್ಲ. ಯಾವುದೋ ಆಯುರ್ವೇದಿಕ್ ವೈದ್ಯರ ಹತ್ರ ಹೋಗಿ, ಅವ್ರು ಫಸ್ಟ್ ಏನು ಮಾಡ್ತಾನೆ, ನಿಮ್ಮ ಬಾಡಿ ಪಂಚಕರ್ಮ ಮಾಡ್ತಾನೆ, ಶೋಧನ ಚಿಕಿತ್ಸೆ ಮಾಡ್ತಾನೆ. ಅದು ಅವನ ಬಾಡಿ ನೋಡ್ಬಿಟ್ಟು ವಮನ ಮಾಡ್ಬೋದು, ವಿರೇಚನ ಮಾಡ್ಬೋದು, ಬಸ್ತಿ ಮಾಡ್ಬೋದು, ಪ್ಯೂರಿಫಿಕೇಶನ್, ಇದು ಡಿಟಾಕ್ಸ್ ಅಂತಾರೆ ನೋಡಿ.
ಡಿಟಾಕ್ಸಿಂಗ್.
ಹಾಂ, ಅದು ಆದಮೇಲೆ ಸರ್ಟನ್ ಮೆಡಿಸಿನ್ ಕೊಡ್ತಾರೆ, ಶುಕ್ರವರ್ಧಕ, ಬಲ್ಯವರ್ಧಕ, ವಾಜೀಕರಣ ಚಿಕಿತ್ಸೆ. ಅವಾಗ ಏನಾಗುತ್ತೆ, 3 ಮಂತ್ಸ್ನಲ್ಲಿನೇ ನಿಮ್ಮ ಸ್ಪರ್ಮ್ನ ನೀವು ಚೇಂಜ್ ಮಾಡ್ಬೋದು. ನಮ್ಮ ಬಾಡಿದೇನು ಪೇಶಿಗಳಿದೆಯಲ್ಲ, ಎಷ್ಟೋ ಟ್ರಿಲಿಯನ್ ಸೆಲ್ದು ನಮ್ಮ ಪೇಶಿ. ನನ್ನ 6 ಮಂತ್ ಬಿಫೋರ್ ನಂದು ಏನು ಪೇಶಿಗಳಿದೆಯಲ್ಲ, ಇವಾಗ ನಾನು ಬೇರೆನೇ ಇದ್ದೀನಿ. 6 ತಿಂಗಳು ಆದಮೇಲೆ ನಾನು ಬೇರೆನೇ ಇರ್ತೀನಿ, ಅದೇ ಪೇಶಿ ನನ್ನ ಬಾಡಿನಲ್ಲಿ ಉಳಿಯಲ್ಲ. ಸೊ ಆಯುರ್ವೇದನಲ್ಲಿ ಯಾವಾಗ ಕಾಯ ಚಿಕಿತ್ಸೆ ಅಂತ ಬ್ರಾಂಚ್ದು ಡೆಫಿನೇಷನ್ ಕೊಡುವಾಗ ಶರೀರ ಬಗ್ಗೆ ಹೇಳುವಾಗ ಏನು ಹೇಳಿದಾರೆ ಅಂದರೆ, ಚೀರನಾತಿಥಿ ಶರೀರ ಅಂತ. ಆ ವಸ್ತು ಪ್ರತಿ ಒಂದು ಕ್ಷಣ ಕ್ಷಣಕ್ಕೆ ಸಾಯ್ತಾ ಇರುತ್ತೆ, ಅದೇ ಶರೀರ. ಸೊ ಇವತ್ತು ನಂದು ಸ್ಕಿನ್ ಇದು ಇರ್ಬೋದು, 10-15 ದಿವಸ ಆದಮೇಲೆ ಇದು ಸತ್ತೋಗ್ಬಿಟ್ಟು ಬೇರೆದೇ ಬರುತ್ತೆ.
ನಾಳೆ ಸೊಪ್ಪು ಬರ್ಬೋದು.
ಆಮೇಲೆ ಒಂದು 15 ದಿವಸ ಆದಮೇಲೆ ಬೇರೆದೇ ಆಗುತ್ತೆ. ಈಜೆ US return, sir ನನಗೆ ನಿನ್ನೆ ಮಗು ಆಯಿತು ನಿಮ್ಮ ಟ್ರೀಟ್ಮೆಂಟಿಂದಾನೆ ಅಂತ. ಸೊ ಈ ಥರ ಇದ್ದರೆ ಅದು ಪೇಷಂಟ್ ಐಡೆಂಟಿಟಿನ ನಾನು ಕಟ್ ಮಾಡಿಬಿಟ್ಟು ಇದು ವಾಟ್ಸಪ್ ಸ್ಟೇಟಸ್ ಇಡ್ತೀನಿ. ಆ ಥರ ಸ್ಟೇಟಸ್ ನೋಡಿಬಿಟ್ಟು ಇಷ್ಟೆಲ್ಲ ಮಾಡಿದ್ವಿ, why can't we try ಅಂತ ಅವ್ರ ಅಕ್ಕನ ಅವ್ರ ಭಾವನ ಕರ್ಕೊಂಡು ಬಂದಿದ್ರು ನಮ್ಮ ಹತ್ರ, ಒಬ್ಬರು ಹಾಸ್ಪಿಟಲ್ ಸ್ಟಾಫೇ. ನಾನು ಹೇಳಿದೆ, ಒಂದು 3 ಮಂತ್ಸ್ ಚಿಕಿತ್ಸೆ ಮಾಡಿದೆ, ಸಕ್ಸಸ್ ಆಯಿತು, ಗರ್ಭಧಾರಣೆ ಆಯಿತು. ಕಾಂಪ್ಲಿಕೇಟೆಡ್ ಪ್ರೆಗ್ನೆನ್ಸಿ, ಅವರು 48 ವರ್ಷ ಮಹಿಳೆಯರ ಏಜು, ಭಾವ 52 ವರ್ಷ, ದಾವಣಗೆರೆ ಕಡೆಯವರು, ಒಳ್ಳೆಯ ಪ್ರಾಪರ್ಟಿ ಇದೆ, ಅವರಿಗೆ ಮಗು ಇರಲಿಲ್ಲ. ಅದೇ ಒಂದು ದುಃಖ ಐತೆ ಅವ್ರ ಲೈಫ್ನಲ್ಲಿ.
50 ವರ್ಷ ಆಗ್ಬಿಟ್ಟಿದೆ.
52 ವರ್ಷ ಅವ್ರ ಭಾವಾಗೆ, ಅವ್ರ ಸಿಸ್ಟರ್ಗೆ 48. ಈಗ ಗಂಡು ಪಾಪು ಆಯಿತು. ನಾವು they are very happy. It is all possible due to Ayurveda. ಇದು ಪುರಾತನ ಕಾಲದಿಂದ ಬಂದಿದ್ದು ವಿದ್ಯೆ ಹೇಳ್ತಾರೆ. ಆಯುರ್ವೇದ ವಿದ್ಯೆ ಏನು ಬಂದಿದ್ದು ಬ್ರಹ್ಮದಿಂದ ಬಂದಿದೆ ಅಂತ ಹೇಳ್ತಾರೆ. ಇವಾಗ ಒಂದು ಸೈನ್ಸ್ ಏನು ಹೇಳುತ್ತೆ, 10 ವರ್ಷ ಮುಂಚೆ ಯಾವುದೋ ಒಂದು ಪರ್ಟಿಕ್ಯುಲರ್ ಟ್ಯಾಬ್ಲೆಟು ತುಂಬ ಚೆನ್ನಾಗಿದೆ ಅಂತ ಹೇಳುತ್ತೆ. 10 ವರ್ಷ ಆದಮೇಲೆ ಓ ಈ ಟ್ಯಾಬ್ಲೆಟ್ ಬೇಡ, ಇದರಿಂದ ಎಷ್ಟೋ ಪ್ರಾಬ್ಲಮ್ ಆಗ್ತಾ ಇದೆ, ಕಿಡ್ನಿ ಡ್ಯಾಮೇಜ್ ಆಗ್ತಾ ಇದೆ. ಇವಾಗ ಒಂದು sugar tablet very commonly used molecule ಇಂಡಿಯಾನಲ್ಲಿ, ನೀರು ತಲ ಕೊಟ್ಟರು ಅವರು 10 ವರ್ಷದಿಂದ. ಇವಾಗ ಏನು ಹೇಳ್ತಾ ಇದ್ದಾರೆ ಅಂದರೆ ಅದರಿಂದನೇ ರೀನಲ್ ಪೇಷಂಟ್ ಜಾಸ್ತಿ ಆಗ್ತಾ ಇದೆ, ಕಿಡ್ನಿ ಫೇಲ್ಯೂರ್ ಜಾಸ್ತಿ ಆಗ್ತಾ ಇದೆ.
ಎಸ್ ಎಸ್, ಚೇಂಜ್ ಮಾಡಿ.
ಬಟ್ ಚೇಂಜ್ ಮಾಡ್ತಾರೆ. ಆಯುರ್ವೇದನಲ್ಲಿ ಆ ಥರ ಇದು ಶಾಶ್ವತ. 5000 ಹಳೆ ವರ್ಷ ಮುಂಚೆನೂ ಅಶ್ವಗಂಧ ಅಂತ ಹೇಳಿದ್ದಾರೆ, ಇವಾಗೂ ಅದೇ ಅಶ್ವಗಂಧ ನಡೀತಾ ಇದೆ,
ಇವತ್ತು ಬೇರೆ ಗಂಧ ಬರಲ್ಲ, ಇವತ್ತು ಅಶ್ವಗಂಧನೇ ಬರಲ್ಲ.
ಅಶ್ವಗಂಧನೇ ನಡೀತಾ ಇದೆ. ಇದಕ್ಕೆ ಅಥರ್ವವೇದದ ಉಪವೇದ ಅಂತ ಹೇಳ್ತಾರೆ. ನಮ್ಮ ಹಿಂದೂ ಪರಂಪರೆಯಲ್ಲಿ 4 ವೇದ ಏನು ಹೇಳಿದಾರಲ್ಲ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ.
ಸಾಮವೇದ
ಅಥರ್ವವೇದ ಅದೇ ಉಪವೇದ ಅಂತ ಆಯುರ್ವೇದನ ಹೇಳಿದ್ದಾರೆ, ಅದರದ್ದೇ ಒಂದು ಸಬ್ ಬ್ರ್ಯಾಂಚ್. ಸೊ ಅಷ್ಟು ಪುರಾತನ ಸೈನ್ಸು. ಇವಾಗ ತುಂಬ ಜನ ಇದಕ್ಕೆ ಅಕ್ಸೆಪ್ಟ್ ಮಾಡೋರು ಇದ್ದಾರೆ, ತುಂಬ ಜನ ತುಂಬ ಸ್ಲೋ ಇರುತ್ತಪ್ಪ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದರೆ ಸ್ಲೋ ಆಗಿ ಇರುತ್ತೆ ಅಂತ. ಈಗ ಒಂದು ದಂಪತಿಗಳಿಗೆ 11 ವರ್ಷ 12 ವರ್ಷ ಮಕ್ಕಳಾಗಿರಲಿಲ್ಲ, 3 ತಿಂಗಳಿನಲ್ಲಿನೇ ಗರ್ಭಧಾರಣೆ ಅಂತ, ಮತ್ತು ಸ್ಲೋ ಇತ್ತ ಫಾಸ್ಟ್ ಇದೆ ಇದು ಸೊಲ್ಯೂಷನ್.
ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಸೈಡ್ ಎಫೆಕ್ಟ್ ಇಲ್ದಿರೋ ಸೊಲ್ಯೂಷನ್ ಅಲ್ಲ.
ಸೈಡ್ ಎಫೆಕ್ಟ್ ಇಲ್ಲ, ಮೇನ್ಲಿ ಏನಂದರೆ ಸೈಡ್ ಎಫೆಕ್ಟ್ ಇಲ್ಲ.
ಅದನ್ನು ಕಾಯಲ್ಲ ಅವರು. ಕಾಸು ಕೊಡ್ತೀನಿ ಎಷ್ಟು ಬೇಕಾದ್ರೂ ತಕ್ಷಣ ಮಾಡು.
ಇವತ್ತು ನಾಳೆ ಏನಾಗಿದೆ, ಎಲ್ಲರ ಹತ್ರ ಒಂದು ಅಹಂ ಭಾವ ಆಗಿದೆ. ಅಹಂ ಅಂದರೆ ಈಗೋ ಜಾಸ್ತಿ.
ಈಗೋ ನಾನು
ಇವಾಗ ಏನಂದರೆ, ಇವಾಗ ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ನಾನೇ ಇವಾಗ ಬೆಂಗಳೂರಿನಲ್ಲಿ 15-16 ವರ್ಷ ಆಯಿತು. ಮುಂಚೆ ಬೆಂಗಳೂರಿನಲ್ಲಿ ಕಾರ್ ಡ್ರೈವ್ ಮಾಡುವಾಗ, ಬೈಕ್ ಡ್ರೈವ್ ಮಾಡುವಾಗ ಇಷ್ಟು ಪ್ರಾಬ್ಲಮ್ ಕಿರಿಕಿ ಆಗ್ತಿರ್ಲಿಲ್ಲ. ಇವಾಗ ಸಣ್ಣ ಸಣ್ಣ ವಿಷಯಕ್ಕೆ ಯಾರು ಹಿಂಗೆ ಆಟೋದವನು ಬಂದಿನ ಸ್ವಲ್ಪ ಮುಂದಿನ ಹೋಗಿದ್ದಾನಂದ್ರೆ ಅವನ ಜೊತೆ ಗಲಾಟೆ, ಏಯ್ ಏನೋ ಅಂತ.
ಹಾಂ ಒಂದು ಲುಕ್ಕು ಏನೋ ಅನ್ನೋದು.
ಹಾಂ, ಅಹಂಭಾವ ಜಾಸ್ತಿ. ಇವಾಗ ನೋಡಿ ರೋಡ್ ಗೇಜಸ್ ಕೇಸಸ್ ಎಷ್ಟಾಗ್ತಿದೆ ಬೆಂಗಳೂರಿನಲ್ಲಿ.
ಹಾಂ, ಅಯ್ಯೋ,
ಮುಂಚೆ ಆಯ್ತು ಸರ್, ಹೋಗಿ ಸರ್, ಹೋಗಿ ಬನ್ನಿ ಸ್ವಾಮಿ, ಬನ್ನಿ, ಹೋಗಿ ಹೋಗಿ.
ಹಾಂ
ಈ ಥರ ನಾವು ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಕನ್ನಡಿಗರು ಏನಿದೀವಲ್ಲ, ನಾವು ಇಡೀ ಸೃಷ್ಟಿನ, ಇಡೀ ಪ್ರಪಂಚನ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಯಾರಿಗೂ ಪಾಪ ನಾವು ಯಾವಾಗ ಇದು ಇಲ್ಲ. ನೀವು ಅದೇ ಬಾಂಬೆನಲ್ಲಿ ಹೋಗಿ, ಅದೇ ನೀವು ಚೆನ್ನೈನಲ್ಲಿ ಹೋಗಿ.
ಹರ್ಟ್ ಮಾಡೋದು. ಹೈದರಾಬಾದ್ ಹೋಗಿ
ನಾನು ಕೊಯಂಬತ್ತೂರು ಹೋಗಿದ್ದೆ ಒನ್ ಟೈಮು.
ಅಲ್ಲಿ ನನಗೆ ತಮಿಳು ಬರ್ತಿಲ್ಲ ಹೇಳಬೇಕಂದ್ರೆ, ಇಂಗ್ಲೀಷ್ ನಾನು ಕಾಲೇಜ್ ಟೈಮ್ನಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ಸ್ವಲ್ಪ ಹಿಂದಿ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ಬೆಳೆದಿದ್ವಿ ಕಂಡು ಹಿಂದಿ ಸ್ವಲ್ಪ ಬರ್ತಿತ್ತು. ಹಿಂದಿನಲ್ಲಿ ಕೇಳಿದೆ ಅಲ್ಲಿ ಹೇಗೆ ಹೋಗ್ಬೇಕಂತ, ರೆಸ್ಪಾನ್ಸೇ ಇಲ್ಲ ಸರ್. ಇವಾಗ ನಾನು ಹಿಂದಿನಲ್ಲಿ ಬೆಂಗಳೂರಿನಲ್ಲಿ ಯಾರಿಗಾರ ಕೇಳಿ ಅವನಿಗೆ ಹಿಂದಿ ಬರಲಿ ಬಿಡಲಿ, ಐಸೆ ಜಾವ್ ಭಯ್ಯ, ಐಸೆ ಜಾವ್, ಸ್ಟ್ರೇಟ್ ಜಾವ್, ಸ್ಟ್ರೇಟ್ ಜಾವ್ ಅಂತ ಹೇಳ್ತಾನೆ. ಅಂದರೆ ನಾವೆಲ್ಲನ ತುಂಬ ಬೇಗ ಆಕ್ಸೆಪ್ಟ್ ಮಾಡ್ತೀವಿ. ಬಟ್ ಆಕ್ಸೆಪ್ಟ್ ಮಾಡ್ತಾ ಇದ್ದ ಸಮ್ ಟೈಮ್ ಏನಾಗುತ್ತೆ, ಅದು ಒಂದೊಂದು ಸರ್ತಿ ಜನ ಅದಕ್ಕೆ ರಾಂಗ್ ಯೂಸ್ ಮಾಡ್ಕೋತಾರೆ ಅಷ್ಟೆ.
ಸೊ ಒಟ್ಟು ಇವು ಮೂರು, ಒಂದು ನಿಮಿರುವಿಕೆ, ಒಂದು ಶೀಘ್ರ.
ನಿಮೂರಿಕೆ, ಶೀಘ್ರಸ್ಖಲನ ಮತ್ತು ವಂದ್ಯತ್ವ.
ಹಾಂ,
ಇವಾಗ ಇದು ಲೀಡಿಂಗ್ ಇವೆಲ್ಲ ಸೆಕ್ಸ್ ಪ್ರಾಬ್ಲಮ್ನಲ್ಲಿ. ಎಷ್ಟೋ ಜನ ಇದು ಮೂರದಿಂದಾನೇ ಕೋಟ್ಯಾಧೀಶರಾಗಿದ್ದಾರೆ, ಬೆಂಗಳೂರಿನಲ್ಲಿ ಆಗಲಿ ಇಡೀ ಇಂಡಿಯಾನಲ್ಲಿನೇ ಆಗಲಿ. ಮತ್ತು ಎಲ್ಲರ ಪ್ರಾಬ್ಲಮ್ ಇದು. ಸ್ಟಡಿ ಏನು ಹೇಳುತ್ತೆ ಅಂದರೆ, ಇವಾಗ 40 ದಿನ 50% ಜನ ಏನಿದೆಯಲ್ಲ ಇತ್ತೀಚೆಗೆ young age group of 25 to 40 years ಗ್ರೂಪ್ದವರು some R other sexual ಇಶ್ಯೂದಿಂದ ಅವ್ರು they are suffering. It could be just ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್, ನಿಮರ್ ದೌರ್ಬಲ್ಯತೆ ಇರ್ಬೋದು, ಶೀಘ್ರಸ್ಖಲನ ಇರ್ಬೋದು, ವೆರಿ ಸೇಮ್ ಟೈಮ್ ಇದು ಇನ್ಫರ್ಟಿಲಿಟಿ ಇರ್ಬೋದು. ಸೊ ಇದಕ್ಕೆ ಕರೆಕ್ಟಾಗಿ ಯಾವ ಡಾಕ್ಟರ್ ಹತ್ರನೂ ಹೋಗೋದು ಅವಶ್ಯಕತೆ ಇಲ್ಲ. ಒಂದು 6 ಮಂತು ಇದನ್ನು ನನ್ನ ಬಾಡಿ is my investment ಅಂತ ಹೇಳಿಬಿಟ್ಟು, ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಮನೆ ಮಾಡ್ಕೊಂಡಿದ್ದೀರ ಅಂತ ತಿಳ್ಕೊಳ್ಳಿ, ಅದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇರುತ್ತಪ್ಪ, ನನಗೆ ಮಂತ್ಲಿ ಇಷ್ಟಿಷ್ಟು 80,000 ಬ್ಯಾಂಕಿಗೆ ನಾನು ಕಟ್ಟಬೇಕು, ಯಾಕಂದರೆ ಅದು ಮನೆ ಇನ್ನು ನಂದು ಆಸ್ತಿ ಇದ್ರೂ ಅದು ಬ್ಯಾಂಕ್ ಆಸ್ತಿನೇ 20 ವರ್ಷ ಅವರಿಗೆ. ಸೊ ಅದು ಇನ್ವೆಸ್ಟ್ಮೆಂಟ್. ನಮ್ಮ ಇನ್ವೆಸ್ಟ್ಮೆಂಟ್ ಫೀಲ್ಡ್ನಲ್ಲಿ ಒಬ್ಬರು ರಾಕೇಶ್ ಜುಂಜುನ್ವಾಲಾ ಅಂತ, is A big bull ಅವರು. ಅವ್ರು ಲಾಸ್ಟಿಗೆ ಜಸ್ಟ್ ಸಾಯಕ್ಕಿಂತ 6 ತಿಂಗಳ ಮುಂಚೆ ಅವ್ರಿಗೆ ಹೇಳ್ತಾರೆ, ಸರ್ ನಿಮಗೆ ಇಂಟರ್ವ್ಯೂ ಅವ್ರು ಕೇಳ್ತಾರೆ, ಸರ್ ನಿಮಗೆ ಏನು ಅನಿಸ್ತು ಯಾವ ಫೀಲ್ಡ್ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ನಲ್ಲಿ ತಪ್ಪೋಯ್ತು, ನೀವೆಲ್ಲರಲ್ಲಿ ಕಿಂಗೇ ಇದ್ದೀರಾ. ಸೊ ಅವ್ನು ಏನು ಹೇಳ್ತಾನೆ, ಇನ್ವೆಸ್ಟ್ಮೆಂಟ್ ಇನ್ ಹೆಲ್ತ್, ನಾನು ನನ್ನ ಹೆಲ್ತ್ನ ಕರೆಕ್ಟಾಗಿ ನೋಡ್ಕೊಂಡಿಲ್ಲ, maybe I would have lived another 10 years, I have earned everything. ನನಗೆ ಏನಂದರೆ ಇವಾಗ ನಾನು ಅದಕ್ಕೆ ಎಂಜಾಯೇ ಮಾಡಿಲ್ಲ, ನಾನು ಬರೇ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್, ಈಗ ಅದಕ್ಕೆ ನನ್ನ ಮಗಳು ಮತ್ತು ನನ್ನ ಹಳೆಯ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತಾರೆ. <laughs> ಒಳ್ಳೆ ರೀತಿ ಎರೆಕ್ಷನ್ ಪಡೆಯೋಕ್ಕೆ ತುಂಬ ಇಂಪಾರ್ಟೆಂಟ್ ಅದು.
ಆರೋಗ್ಯವೇ ಭಾಗ್ಯ ಅಂದರು ನಮ್ಮ ಹಿರಿಯರು. ಆದರೆ ಎಲ್ಲಕ್ಕಿಂತಲೂ ಬಹಳ ದೊಡ್ಡ ಆರೋಗ್ಯ ಲೈಂಗಿಕ ಆರೋಗ್ಯ. ಯಾಕೆ ಗೊತ್ತಾ? ಈಗ ನಿಮಗೆ ತಲೆನೋವೋ ಕೆಮ್ಮೋ ನೆಗಡಿನೋ ಇನ್ನೊಂದು ಬಂದರೆ ನಿಮ್ಮನ್ನು ಬಾಧಿಸುತ್ತೆ, ಲೈಂಗಿಕ ಅನಾರೋಗ್ಯ ಬಂದ್ಬಿಟ್ರೆ ನಿಮ್ಮ ಪಾರ್ಟ್ನರ್ನು ಬಾಧಿಸುತ್ತೆ. ಅದೇ ಸಮಸ್ಯೆ, ಸಂಸಾರ ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ಪ್ಲೀಸ್ ಬಿ ಕೇರ್ಫುಲ್. ಸೊ ಆರೋಗ್ಯ ಬಹಳ ಇಂಪಾರ್ಟೆಂಟು, ಲೈಂಗಿಕ ಆರೋಗ್ಯ ಅದಕ್ಕಿಂತ ಇಂಪಾರ್ಟೆಂಟು. ಸೊ ಜೀವನ ಕ್ರಮ ಕರೆಕ್ಟಾಗಿರ್ಬೇಕು ಅನ್ನೋದೇ ನಮ್ಮ ಡಾಕ್ಟರ್ ಹೇಳಿದ್ದು. ನೋಡಿ ಎಷ್ಟು ಒಳ್ಳೆ ಅದ್ಭುತ ಡಾಕ್ಟರ್ ಅವರು ಅಂತಂದರೆ, ನನ್ನ ಹತ್ರ ಬನ್ನಿ, ನಾನು ಕೇಳೋದೇ ಇಲ್ಲ, ನೀವು don't come, ನಮ್ಮ ಹತ್ರ ಬರಬೇಡಿ, ಆ ಆಯುರ್ವೇದದಲ್ಲಿ ಅದೇ ಇರುವಂಥದ್ದು, ಬರಬೇಡಿ. ನಿಮ್ಮ ಜೀವನ ಕ್ರಮ ಸರಿ ಮಾಡ್ಕೊಳ್ಳಿ, ನಿಮ್ಮ ಅಡುಗೆ ಮನೆಯಲ್ಲಿ ನಿಮ್ಮ ಲೈಂಗಿಕ ಆರೋಗ್ಯಕ್ಕೆ ಬೇಕಾಗಿರುವಂಥದ್ದಿದೆ, ನಿಮ್ಮ ಬದುಕಲ್ಲೇ ಇದೆ ಹಾಗೆ ಅಂತೇಳಿ. ಸೊ ಹಾಗಾಗಿ ಎಲ್ಲ ಭ್ರಮೆಗಳನ್ನು, ಮಿತ್ತುಗಳನ್ನು ಬಿಟ್ಟುಬಿಡಿ. ನಂದು 8 ಇಂಚ್ ಇರಬೇಕು, 2 ಅವರ್ ಮಾಡಬೇಕು ಅಥವಾ ಆಗಿರ್ಬೇಕು, ಇದೆಲ್ಲ ಬಿಟ್ಟು be practical, be educated, be aware ಅಂತ ಹೇಳ್ತಾ Dr.Narayan Mudgale ಅವರಿಗೆ. ಸರ್, ಭಾಳ ಧನ್ಯವಾದ Kalamadhyama ದ ಜೊತೆಗೆ ಇಷ್ಟು ಅದ್ಭುತವಾದಂಥ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ. ನೋಡಿ, ನಾವು ಕೆಲವು ಲೈಂಗಿಕ ವಿಚಾರಗಳನ್ನು ಮಾತನಾಡಿದಾಗ ಬಹುಶಃ ಈ ಕಮೆಂಟ್ಗಳಲ್ಲೂ ಅಷ್ಟೇ, ಏನಿದು ಹೀಗೆ ಈ ವಿಚಾರ ಎಲ್ಲ ಮಾತಾಡ್ಬೇಕಂತ. ದೇಶದ ಪಾಪ್ಯುಲೇಷನ್ ಬೆಳೀತಾನೇ ಇದೆ, ಹೆಂಗೆ ಬೆಳೀತಿದೆ? ಈ ದೇಶ ಇಡೀ ಜಗತ್ತಿಗೆ ಕಾಮಸೂತ್ರವನ್ನು ಪರಿಚಯಿಸಿದ ದೇಶ. ಕಾಮ ಅಂತ ಅಥವಾ ಕಾಮ ಅಥವಾ ಲೈಂಗಿಕ ಜೀವನ ಅನ್ನುವುದನ್ನು ಒಂದು ಚೌಕಟ್ಟಲ್ಲಿ ಒಂದು ಶಾಸ್ತ್ರವನ್ನಾಗಿ ಮಾಡಿ ಜಗತ್ತಿಗೆ ಕೊಟ್ಟ ದೇಶ ಇದು. ಅಂತ ಮುನಿ, ನಮ್ಮ ವಾತ್ಸಾಯನ ಮುನಿಗಳು ಇದ್ದ ದೇಶ ಇದು. ಆ ದೇಶ ನಾವಿನ್ನೂ ಕಾಮದ ಬಗ್ಗೆ ಮುಚ್ಚಿಟ್ಕೊಂಡು ಮಾತಾಡ್ತಾ ಇರ್ತೀವಿ, ತಪ್ಪಲ್ಲ. ಆದರೆ ಇವುಗಳು ಓಕೆ, ಇವು ನಮ್ಮ ಜೀವನದ ಅವಿಭಾಜ್ಯ ಅಂಗ. ನೋಡಿ, ಒಂದು ಜೀವಿ ಅಂತಂದರೆ ಊಟ, ನಿದ್ರೆ, ಮೈಥುನ ಭಾಳ ಇಂಪಾರ್ಟೆಂಟ್ ಅಂತೆ. ಊಟ, ನಿದ್ರೆ, ಮೈಥುನ ಮೀನ್ಸ್ ಲೈಂಗಿಕತೆ, ಇವು ಮೂರೇ ಇಂಪಾರ್ಟೆಂಟ್ ಅಂತೆ. ಸೊ ಅವು ಮೂರನ್ನು ನಾವು ಚೆನ್ನಾಗಿಟ್ಕೊಂಡ್ರೆ ಬಹುತೇಕ ಅನೇಕ ಆರೋಗ್ಯ ಸಮಸ್ಯೆಯಿಂದ ದೂರ ಇರ್ಬೋದು. ನಾವು ಮಚೂರ್ಡಾಗಿ ಮಾತಾಡೋದನ್ನ ಕಲಿಯೋಣ, ಮಚೂರ್ಡಾಗಿ ಜೀವನ ಮಾಡೋದನ್ನ ಕಲಿಯೋಣ ಅಂತ ಹೇಳ್ತಾ ಧನ್ಯವಾದ ಡಾಕ್ಟ್ರೇ, ಮತ್ತೆ ಮತ್ತೆ ಬರ್ತಾ ಇರ್ತೀವಿ.
ಧನ್ಯವಾದ ಸರ್. ಹಾಂ, thank you sir, thank you very much. Kalamadhyama ಮತ್ತು ಪರಮ್ ಸರ್ ಸ್ಪೆಷಲಿ ತಮಗೆ, ಯಾಕಂದರೆ ನಮ್ಮ ಸೆಂಟರ್ನಲ್ಲಿ ಬಂದುಬಿಟ್ಟು ಒಂದು ಒಳ್ಳೆ ಸಂದರ್ಶನ ಆಯಿತು. ಏನಂದರೆ ಇದು ಏನಾಗುತ್ತೆ, ಇವಾಗ ಯಾರೋ ಪಾಪ ಎಲ್ಲಿಂದೋ ನಿಮ್ಮ ಸಬ್ಸ್ಕ್ರೈಬರ್ ಇರ್ತಾನೆ, ಎಲ್ಲಿಂದೋ ಫಾಲೋವರ್ ಇರ್ತಾನೆ, ಅವನು ಬೆಂಗಳೂರು ಬರೋಕ್ಕಾಗಲ್ಲ ಅಥವಾ ನಮ್ಮಂಥ ಯಾವುದೋ ತಜ್ಞದ ಸಲಹೆ ತೊಗೊಳಕ್ಕಾಗಲ್ಲ. ಬಟ್ ಜಸ್ಟ್ ಇದು ಒಂದು ವೀಡಿಯೋ ನೋಡಿಬಿಟ್ಟು ಅಷ್ಟೇ ನಾವು ಹೇಳಿದ ಲೈಫ್ನಲ್ಲಿ ಚೇಂಜಸ್ ಮಾಡಿದ್ರೆ, ಬದಲಾಯಿಸ್ಕೊಂಡ್ರೆ ಅವನು ಆರಾಮಾಗಿ ಒಂದು ಹೆಲ್ದಿ ಲೈಫ್ನ ಬದುಕ್ಬೋದು ಅಂತ.
ಬದಲಾಯಿಸ್ಕೊಂಡ್ರೆ ಎಸ್ ಎಸ್ ಹೌದು. ಆ್ಯಂಡ್
ಮತ್ತು ಇವತ್ತಿಂದ ಮತ್ತೊಂದು ಏನು ಹೇಳ್ತೀನಿ ಅಂದರೆ, ಸೆಕ್ಸ್ ಇದಕ್ಕೆ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಏನಾದರೂ ಸಮಸ್ಯೆ ಆಗ್ತದ್ರೆ ಇಮಿಡಿಯೇಟ್ಲಿ ಅದಕ್ಕೆ ಕನ್ಸರ್ನ್. ಯಾಕಂದರೆ ಯಾವುದೋ ಕಾಯಿಲೆ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಚಿಕಿತ್ಸೆ ಮಾಡಿದ್ರೆ ತುಂಬ ಈಸಿ, ಬಟ್ ಬರ್ತಾ ಬರ್ತಾ ಅದು ಸ್ಲೋಲಿ ಡೀಪಾಗಿ ಹೋಗ್ಬಿಟ್ರೆ ಅವಾಗ ಕಷ್ಟ ಆಗ್ಬಿಡುತ್ತೆ. ಸೊ ಸಿಮ್ಟಮ್ಸ್ ಇದೆ, ಇಮಿಡಿಯೇಟ್ಲಿ ಏನೂ ಇಲ್ಲ, ಕಂಟಿನ್ಯೂಸ್ ವರ್ಕೌಟ್ ಮಾಡಿ, ರೆಗ್ಯುಲರ್ ಆಗಿ ವಾಕ್ ಮಾಡಿ, ಒಳ್ಳೆ ಡೈಟ್ ತೊಗೊಳ್ಳಿ, ಒಳ್ಳೆ ನಿದ್ದೆ ಮಾಡಿ. ಈ ಮೂರು ಚೆನ್ನಾಗಿ ಮಾಡಿದ್ರೆ, ಇವಾಗ ಪರಮ್ ಸರ್ ಏನು ಹೇಳಿದ್ರಲ್ಲ, ಏನಂದ್ರೆ ಆಯುರ್ವೇದನಲ್ಲಿ ತ್ರಯೋಪಸ್ತಂಭ ಅಂತ ಹೇಳಿದ್ದಾರೆ, ಆಹಾರ, ನಿದ್ರಾ ಮತ್ತು ಮೈಥುನ. ಈ ಫುಡ್ ಚೆನ್ನಾಗಿದ್ರೇ ಆರೋಗ್ಯ ಚೆನ್ನಾಗಿದೆ, ನಿದ್ದೆ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿದೆ, ವೆರಿ ಸೇಮ್ ಟೈಮ್ ಮೈಥುನ ಚೆನ್ನಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಇದರಲ್ಲಿ ಏನಾದರೂ ತುಟಿ ಬಂದರೆ ಪರ್ಸ್ನಲ್ ಲೈಫ್ನಲ್ಲಿ ಸ್ಟೆಬಿಲಿಟಿ ಇರಲ್ಲ. ಪರ್ಸ್ನಲ್ ಲೈಫ್ನಲ್ಲಿ ಸ್ಟೆಬಿಲಿಟಿ ಇರೋದ್ರೆ ಪ್ರೊಫೆಷನಲ್ಲಿ ಫೋಕಸ್ ಮಾಡೋಕ್ಕಾಗಲ್ಲ. ಅಲ್ಲಿ ಕೆಲಸ ಮೇಲೆ ಹೋದ್ಮೇಲೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ.
ಒಳ್ಳೆದಾಗಲಿ. ಆ್ಯಂಡ್ ಇನ್ನೂ ಬಹಳ ಇದನ್ನು ಮೀರಿ ನಿಮಗೆ ನಾರಾಯಣ್ ಮುದ್ಗಾಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಂಬರ್ ಅಂತೂ ಹಾಕಿದ್ದೀವಿ, ಬನ್ನಿ ಕಾಂಟ್ಯಾಕ್ಟ್ ಮಾಡಿ. ಫೋನಲ್ಲಿ ಕೇಳೋಕ್ಕಿಂತ ಹೆಚ್ಚಾಗಿ ಇಲ್ಲಿ ಬನ್ನಿ, ಇಲ್ಲಿ ಲೊಕೇಶನ್ ಹಾಕಿದ್ದೀವಿ. ಮುಜುಗರ ಮಾಡ್ಕೋಬೇಡಿ, ಒಳಗಡೆ ಇಟ್ಕೋಬೇಡಿ. ಅದು ಒಳಗಡೆ ಇಟ್ಕೊಂಡಷ್ಟು ಕೊಳೆಯುತ್ತೆ, ವಿಚಾರಗಳು ಕೊಳತೋಗುತ್ತೆ. ಹಾಗಾಗಿ ಬನ್ನಿ, ಮುಕ್ತವಾಗಿ ನಿಮ್ಮ ಸಂಗಾತಿಯ ಜೊತೆಗೆ ಬನ್ನಿ, ಮಾತನಾಡಿ, ಸಲಹೆ ಒಂದು ಸಾಲ್ವ್ ಮಾಡ್ಕೊಳ್ಳಿ. ಯಾಕಂದರೆ ಒಬ್ಬರು ವೈದ್ಯರ ಹತ್ರ ಮಾತಾಡೋದು ಬಹಳ, ವೈದ್ಯರ ಹತ್ರ ಮುಚ್ಚಿಡಬಾರ್ದಂತೆ, ಲಾಯರ್ ಹತ್ರ ಮತ್ತು ವೈದ್ಯರ ಹತ್ರ. ಸೊ ಆ ರೀತಿ ಮುಕ್ತವಾಗಿ ಮಾತನಾಡಿ ನಿಮ್ಮ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವ್ರ ನಂಬರ್ ಹಾಕಿದ್ದೀನಿ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನಿಮಗೆ ಲೈಂಗಿಕ ಸಮಸ್ಯೆಗಳಿದ್ದರೆ ಅಥವಾ ಕಾಮಜೀವನದ ಸಮಸ್ಯೆಗಳಿದ್ದರೆ ಡಾಕ್ಟರ್ ಮುದ್ಗಾಲೆ ಅವ್ರನ್ನ ಸಂಪರ್ಕಿಸಿ. ಜೊತೆಗೆ ಅವರ ಯೂಟ್ಯೂಬ್ ಚಾನಲ್ ಇದೆ, ಡಾಕ್ಟರ್ ನಾರಾಯಣ ಮುದ್ಗಾಲೆ ಅಂತ ನೀವು ಟೈಪ್ ಮಾಡಿದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅವರು ಚಾನೆಲ್ನ ಫಾಲೋ ಮಾಡಿ, ಒಳ್ಳೊಳ್ಳೆ ವೀಡಿಯೋಸ್ ಇದೆ. ಹಾಗಾಗಿ thank you so much. ನಿಮ್ಮ ಜೀವನ ಚೆನ್ನಾಗಿರಲಿ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.